ನಮಸ್ಕಾರ ಗೆಳೆಯರೇ, ಇವತ್ತು ಭಾನುವಾರ. ಭಾನುವಾರದ ಬೆಳಗ್ಗೆ ಕ್ಲಾಸಲ್ಲಿ ಕನ್ನಡ ಭಾಷೆಯ ವ್ಯಾಕರಣ ಇರುತ್ತೆ. ಅದು ನಿಮಗೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇಂದಿನ ಕ್ಲಾಸ್ನಲ್ಲಿ ಸಂಸ್ಕೃತದಿಂದ ಬಂದ ಶಬ್ದಗಳು ಕನ್ನಡಕ್ಕೆ ಹೇಗೆ ಬದಲಾವಣೆ ಆಗುತ್ತವೆ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ಮೊದಲಾಗಿ ರು ಅಕ ಆಕಾರವು ಅಥವಾ ರುಕಾರವು ಹೇಗೆ ಹೇಗೆ ಬದಲಾವಣೆ ಆಗುತ್ತೆ ಅಂತ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೆ ಹೇಳಿದ್ದೆ. ಇವತ್ತು ಸ ವ್ಯಂಜನ ಕೊನೆಗೆ ಬಂದರೆ ಹೇಗೆ ಸ ಎನ್ನುವ ವ್ಯಂಜನ ಲೋಪವಾಗುತ್ತೆ ಮತ್ತು ಊಕಾರವಾಗಿ ಹೇಗೆ ಉಳಿಯುತ್ತೆ ಅಂತ ನೋಡೋಣ. ಉದಾಹರಣೆ ಪ್ರಕಾರ ನೋಡೋಣ. ಉದಾಹರಣೆ ಹೇಳಲಿಕ್ಕಾಗಿ ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಕಾಲಮಲ್ಲಿ ಸಂಸ್ಕೃತ ಸಂಸ್ಕೃತ ರೂಪ, ಎರಡನೇ ಕಾಲಮಲ್ಲಿ ಬದಲಾವಣೆ ರೂಪ ಅಥವಾ ವ್ಯತ್ಯಾಸ ರೂಪ, ಮೂರನೇ ಕಾಲಮಲ್ಲಿ ಹೇಗೆ ಊಕಾರವಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸಂಸ್ಕೃತ ಶಬ್ದ ಮನಸ್, ಅದು ಮನ ಅಂತಾಗಿದೆ. ನಂತರ ಮನಸ್ಸು ಅಂತಾಗಿದೆ. ನಂತರ ಧನಸ್ ಅನ್ನೋದು ಸಂಸ್ಕೃತ ಪದ, ಅದು ಧನು ಅಂತಾಗಿದೆ, ಧನಸ್ಸು ಅಂತ ಕೂಡ ಆಗಿದೆ. ಹಾಗೆ ಕೊನೆಯಲ್ಲಿ ತೇಜಸ್ ಅನ್ನೋ ಶಬ್ದ ಸಂಸ್ಕೃತ ಶಬ್ದ, ಅದು ತೇಜ್ ಆಗಿದೆ, ತೇಜಸ್ಸು ಅಂತಾಗಿದೆ. ಹಾಗೆ ಶ್ರೇಯಸ್ ಅನ್ನೋ ಸಂಸ್ಕೃತ ಶಬ್ದ ಶ್ರೇಯ ಅಂತಾಗಿದೆ, ವ್ಯತ್ಯಾಸವಾಗಿದೆ. ಆನಂತರ ಶ್ರೇಯಸ್ಸು ಊಕಾರ ಆಗಮವಾಗಿದೆ. ನೋಡ್ಕೊಳ್ಳಿ, ಯಶಸ್ ಅನ್ನೋದು ಸಂಸ್ಕೃತ ಪದ, ಅದು ಯಶ ಅಂತ ಹೇಳುವುದು. ಹಾಗೆ ಊಕಾರ ಆಗಲಿಕ್ಕಾಗಿ ಯಶಸ್ಸು ಅಂತಾಗಿದೆ. ಹಾಗೆ ಮುಂದಿನ ಕ್ಲಾಸಲ್ಲಿ ನಾವು ನ ಕಾರಾಂತ ಶಬ್ದಗಳನ್ನು ಹೇಗೆ ನಕಾರ ಲೋಪವಾಗಿ ನಮ್ಮ ಕನ್ನಡ ಭಾಷೆ ಆಗಿದೆ ಅಂತ ನೋಡೋಣ. ಅಂದರೆ ನ ನ ಅಕ್ಷರ ಅಥವಾ ಕಾರ ಹೇಗೆ ಕನ್ನಡದಲ್ಲಿ ಬದಲಾವಣೆ ಹೊಂದುತ್ತೆ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ thank you very much ಅಂದರೆ ಧನ್ಯವಾದಗಳು.